ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ತುಲಾ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ತುಲಾ ರಾಶಿಗೆ ಸೆಪ್ಟೆಂಬರ್ ತಿಂಗಳು ಅಲ್ಲಿ ವಿಶೇಷವಾದ ಶುಭ ಫಲವನ್ನು ಕೊಡುವಂಥ ಒಂದು ಅದೃಷ್ಟದಾಯಕವಾದ ಅವಕಾಶ ಇರುತ್ತೆ. ಆಕಸ್ಮಿಕ ಧನಲಾಭ, ಇಷ್ಟಾರ್ಥ ಸಿದ್ಧಿ ಯೋಗ ಮುಂತಾದೆಲ್ಲ ಈ ತಿಂಗಳಲ್ಲಿ ವ್ಯಕ್ತವಾಗಿರುತ್ತೆ. ಹಾಗಾಗಿ ಅಲ್ಲಿ ಆರು ಅಥವಾ ಏಳು ಗ್ರಹಗಳಿಂದ ನಿಮಗೆ ಉತ್ತಮ ಫಲವನ್ನು ಪಡೆಯುವಂಥ ಅವಕಾಶ ನಿಮ್ಮ ರಾಶಿಗೆ ಬಂದಿದೆ. ಹಾಗಾಗಿ ಈ ಅಪರೂಪದಲ್ಲಿ ಎರಡು ಅಥವಾ ಮೂರು ರಾಶಿಗಳಿಗೆ ಇಂಥ ಅವಕಾಶ ಸಿಗುತ್ತೆ. ಯಾವಾಗಲೂ ಈ ಗ್ರಹಚಾರ ಅಥವಾ ಗ್ರಹಚಾರ ಅಂದರೆ ಅಲ್ಲಿ ಯಾವಾಗಲೂ ಒಂದೇ ರೀತಿಯಾದ ಫಲಗಳು ಇರುವುದಿಲ್ಲ. ಕೆಲವೊಂದು ಹಂತದಲ್ಲಿ ಉತ್ತಮ ಫಲ. ಕಳೆದ ವರ್ಷದಲ್ಲಿ ನಿಮಗೆ ಅನೇಕ ರೀತಿಯ ಏರುಪೇರುಗಳು ಅಥವಾ ಅನೇಕ ರೀತಿಯ ಸವಾಲು ಸಂಕಷ್ಟಗಳು ಬಂದಿದ್ದವು. ಆದರೆ ಈ ಸಂವತ್ಸರದಲ್ಲಿ ಗುರುವಿನ ಪರಿವರ್ತನೆ, ಶನಿಯ ಪರಿವರ್ತನೆ ನಿಮಗೆ ಪೂರಕವಾಗಿರುವ ಕಾರಣ ಅಲ್ಲಿ ದೀರ್ಘಚಾರಿ ಗ್ರಹಗಳು ನಿಮ್ಮ ಪರವಾಗಿರ್ತವೆ. ಅದೇ ರೀತಿ ರಾಹು ಕೇತುಗಳಲ್ಲಿ ಕೇತು ಸಹ ನಿಮಗೆ ಪೂರಕವಾಗಿರ್ತಾನೆ. ಅದೇ ರೀತಿ ಈ ಈ ತಿಂಗಳಲ್ಲಿ ನಿಮಗೆ ಶುಕ್ರನ ಅನುಗ್ರಹ, ಬುಧನ ಅನುಗ್ರಹ ಜೊತೆಗೆ ಇತರ ಗ್ರಹಗಳ ಬೆಂಬಲ ಎಲ್ಲ ಚೆನ್ನಾಗಿ ಬರುವ ಕಾರಣ ಅದೃಷ್ಟದಾಯಕವಾದ ಒಂದು ಅನೇಕ ಫಲಿತಾಂಶಗಳು ಬರ್ಬೋದಾಗಿದೆ. ಇಲ್ಲಿ ಸೂರ್ಯನಿಂದ ಆರಂಭಿಸಿ ಯಾವ ರೀತಿ ನಿಮಗೆ ಗ್ರಹಗಳು ಯಾವ್ಯಾವ ಫಲದಲ್ಲಿ ಉತ್ತಮ ಕೊಡ್ತವೆ ಗಮನಿಸಿದಾಗ, ಸೂರ್ಯನ ಚಲನೆ ಅಲ್ಲಿ ಹದಿನಾರರವರೆಗೆ ಸಿಂಹರಾಶಿಯಲ್ಲಿರುವಂತಹ ಸೂರ್ಯನು ನಿಮಗೆ ಲಾಭ ಸ್ಥಾನದಲ್ಲಿರ್ತಾನೆ. ಇದು ಗಮನಿಸಿಕೊಳ್ಳಿ, ವರ್ಷದಲ್ಲಿ ಒಂದು ಬಾರಿ ಮಾತ್ರ ಇಂಥ ಅವಕಾಶ ಸಿಗುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ಕಳೆದ ಆಗಸ್ಟ್ ಹದಿನಾರರಿಂದ ಆರಂಭವಾದಂಥ ಸೂರ್ಯನ ಲಾಭ ಸ್ಥಾನದ ಫಲಿತಾಂಶ ಈಗ ಸೆಪ್ಟೆಂಬರ್ ಹದಿನಾರವರೆಗೂ ಇರುತ್ತೆ. ಹಾಗಾಗಿ ಹದಿನಾರರವರೆಗೂ ನಿಮಗೆ ವಿಶೇಷವಾಗಿ ರವಿಯಿಂದ ಲಾಭವು, ಯಶವು, ಜಯವು ಸಿಗಲಿದೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಮುಂತಾದವುಗಳು ನಿಮಗೆ ಪ್ರ ನಿಮ್ಮ ಪರವಾಗಿ ಕೆಲಸ ಕಾರ್ಯಗಳು ಬೇಗನೆ ಆಗುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ ಉದ್ಯೋಗ ಸಿಗುವಂಥದ್ದು, ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಸಿಗುವಂಥದ್ದು, ಅಥವಾ ರಾಜಕೀಯ ಮೂಲ, ಸರ್ಕಾರಿ ಮೂಲದಿಂದ ಆಗಬೇಕಾದ ಕೆಲಸ ಕಾರ್ಯಗಳು ನಿಮಗೆ ಕ್ಷಿಪ್ರವಾಗಿ ಸಿಗುವಂಥದ್ದು, ರಾಜಕೀಯ ರಂಗದಲ್ಲಿರೋರಿಗೆ ಉತ್ತಮವಾದ ಸ್ಥಾನ ಹುದ್ದೆಗಳೆಲ್ಲ ಸಿಗುವಂಥದ್ದು. ಅದೇ ರೀತಿ ಈ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಅವರಿಗೆ ವಿಶೇಷವಾದ ಒಂದು ಸೀಟುಗಳು ಸಿಗುವುದಾಗಲಿ, ಉದ್ಯೋಗದ ಅವಕಾಶ ಸಿಗುವುದಾಗಲಿ ಮುಂತಾದೆಲ್ಲ ಬರುತ್ತೆ. ಹಾಗಾಗಿ ಇಲ್ಲಿ ರವಿಯಿಂದಾಗಿ ನಿಮಗೆ ಅನೇಕ ರೀತಿಯ ಒಂದು ಸಕಾರಾತ್ಮಕವಾದ ಫಲಿತಾಂಶ ಹದಿನಾರರವರೆಗೂ ಬರುತ್ತೆ. ಹದಿನೇಳರಿಂದ ನಿಮಗೆ ರವಿ ವಿರುದ್ಧವಾಗಿರ್ತಾನೆ. ಹಾಗಾಗಿ ಹದಿನೇಳರಿಂದ ನಿಮಗೆ ರವಿಯ ಫಲಿತಾಂಶ ಇರುವುದಿಲ್ಲ. ಹಾಗಾಗಿ ಈ ತಿಂಗಳ ಆರಂಭದ ಈ ಹದಿನಾರು ದಿನಾಂಕಗಳನ್ನು ವಿಶೇಷವಾದ ಕೆಲಸ ಕಾರ್ಯಗಳಿಗೆ, ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ನೀವು ಅದನ್ನು ಆಯ್ಕೆ ಮಾಡಿಕೊಂಡು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹದಿನೇಳರಿಂದ ಕೆಲವೊಂದು ವಿಚಾರಕ್ಕೆ ಎಚ್ಚರಿಕೆ ಹೆಚ್ಚಬೇಕು. ಅಲ್ಲಿ ವ್ಯಯಸ್ಥಾನದಲ್ಲಿ ಬರುವಂತಹ ರವಿಯಿಂದಾಗಿ ಕೆಲವೊಮ್ಮೆ ನಿಮಗೆ ಕಷ್ಟ ನಷ್ಟಗಳು, ಕಲಹಗಳು, ವೈರತ್ವಗಳು, ದ್ವೇಷಗಳು ಹೆಚ್ಚಳಾಗುವಂಥದ್ದು, ಅಥವಾ ಇತರರು ನಿಮ್ಮನ್ನು ದ್ವೇಷಿಸುವುದಾಗಲಿ, ನಿಮ್ಮ ವಿರುದ್ಧ ಸಂಚು ಮಾಡೋದಾಗಲಿ, ಗುಪ್ತವಾಗಿ ಶತ್ರುತ್ವವನ್ನು ಸಾಧನೆ ಮಾಡುವಂಥ ಘಟನೆ ಆಗುತ್ತೆ. ಜೊತೆಗೆ ಕೆಲವೊಂದು ದುಃಖದ ವಾರ್ತೆಗಳನ್ನು ಕೇಳೋದಾಗಲಿ, ಪ್ರಯಾಣ ಪ್ರಯಾಸಗಳಲ್ಲಿ ಏನಾದರೂ ವಿಘ್ನಗಳು ಬರುವಂಥದ್ದು, ಅಥವಾ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ವಿಳಂಬವಾಗಿ ಆಗುವಂಥದ್ದು, ಅಲೆದಾಡುವಂಥ ಪರಿಸ್ಥಿತಿ ಎಲ್ಲ ಬರ್ಬೋದು. ಹಾಗಾಗಿ ಇಲ್ಲಿ ನೀವು ಆ ರವಿಯ ಫಲಿತಾಂಶ ನಿಮಗೆ ಹದಿನಾರವರೆಗೆ ಇರುವಂಥ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಹದಿನೇಳರ ಬಳಿಕ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ರವಿಯ ಬಳಿಕ ಮತ್ತೆ ಮಂಗಳನ ವಿಚಾರ. ಮಂಗಳನು ನಿಮಗೆ ಆರಂಭದಲ್ಲಿ ಅಥವಾ ತಿಂಗಳ ಕೊನೆಯವರೆಗೂ ಯಾವುದೇ ರೀತಿಯ ಮಂಗಳನಿಂದ ನಿಮಗೆ ಉತ್ತಮ ಫಲಿತಾಂಶ ಬರುವುದಿಲ್ಲ. ಅಲ್ಲಿ ಆರಂಭದಲ್ಲಿ ನಿಮ್ಮ ರಾಶಿಯಿಂದ ಹನ್ನೆರಡರ ಮನೆ, ಆ ಬಳಿಕ ನಿಮ್ಮ ರಾ ಜನ್ಮರಾಶಿಗೆ ಹದಿಮೂರಕ್ಕೆ ಬರ್ತಾನೆ. ಹದಿಮೂರರಿಂದ ನಿಮ್ಮ ಜನ್ಮರಾಶಿ ತುಲಾಕ್ಕೆ ಮಂಗಳ ಬರ್ತಾನೆ. ಆದರೆ ಎರಡೂ ಸ್ಥಾನಗಳಲ್ಲಿ ಮಂಗಳ ನಿಮಗೆ ವೈರುಧ್ಯ ಫಲವನ್ನು ಕೊಡಬಲ್ಲನಾಗಿದ್ದಾನೆ. ಅಲ್ಲಿ ನಿಮಗೆ ಕಷ್ಟ ನಷ್ಟಗಳ ಸಾಧ್ಯತೆ, ಕಲಹ ಅಥವಾ ವಾಗ್ವಾದ ಸಾಧ್ಯತೆ, ತಂದೆ ತಾಯಿ ಅಥವಾ ಬಂಧುಗಳ ಜೊತೆ ಕಲಹ, ಸಹೋದರ ಸಹೋದರಲ್ಲಿ ಕಲಹಗಳು ಆಗುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಒಂದು ಉದ್ಯೋಗ ವ್ಯಾಪಾರದಲ್ಲಿ ಅಲ್ಲಿ ನಿಮ್ಮ ಸಹ ನೌಕರರು ಅಥವಾ ನಿಮ್ಮ ಜೊತೆಗಿರುವಂಥ ಸಹವರ್ತಿಗಳು ಸಹ ನಿಮ್ಮ ಜೊತೆಗೆ ಕಲಹ ಮಾಡಬಹುದಾಗಿದೆ. ಅಲ್ಲದೆ ಕೆಲವೊಬ್ಬರಿಗೆ ಮನಸ್ಸಲ್ಲಿ ಸ್ವಲ್ಪ ಭಯ, ಆತಂಕ ಹೆಚ್ಚಳ ಆಗುವಂಥದ್ದು, ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ಬರುವಂಥದ್ದು, ಅಥವಾ ಏನಾದರೂ ವಿವಾದಗಳು ಅಥವಾ ಏನಾದರೂ ಒಂದು ನಿಮ್ಮ ಮೇಲೆ ಕೇಸು ಇತ್ಯಾದಿಗಳು ಆಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಜನ್ಮದಲ್ಲೂ ವ್ಯಯದಲ್ಲಿ ಇರುವಂಥ ಮಂಗಳನು ನಿಮಗೆ ಸೆಪ್ಟೆಂಬರ್ನಲ್ಲಿ ವಿರುದ್ಧವಾದ ಫಲವನ್ನು ಕೊಡಬಲ್ಲ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಆ ಬಳಿಕ ಗಮನಿಸುವಂಥದ್ದು ಬುಧನ ವಿಚಾರ. ಬುಧ ಗ್ರಹ ನಿಮಗೆ ಆರಂಭದಲ್ಲಿ ಪೂರಕವಾಗಿರುತ್ತೆ. ಅಲ್ಲಿನೂ ಯಾವ ರೀತಿ ನಿಮಗೆ ಆರಂಭದಲ್ಲಿ ರವಿ ಲಾಭಸ್ಥಾನದಲ್ಲಿರ್ತಾನೋ ಇಲ್ಲಿ ಬುಧನು ಸಹ ನಿಮಗೆ ಹದಿನಾಲ್ಕನೇ ತಾರೀಕುವರೆಗೂ ಲಾಭಸ್ಥಾನದಲ್ಲಿರ್ತಾನೆ. ಹಾಗಾಗಿ ಬುಧನ ಒಂದು ಲಾಭಸ್ಥಾನದ ಲಾಭವನ್ನು ನೀವು ಚೆನ್ನಾಗಿ ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಇದೆ, ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ, ಹೊಸ ಹೂಡಿಕೆ ಮಾಡಲಿಕ್ಕೆ ಅವಕಾಶ ಅಥವಾ ಹಳೆ ಮಾಡಿದಂಥ ಹೂಡಿಕೆಗೆ ಹೆಚ್ಚಿನ ಪ್ರತಿಫಲ ಬರುವಂಥದ್ದು, ಪ್ರಯಾಣ ಪ್ರವಾಸದಲ್ಲಿ ಉತ್ತಮವಾದ ವ್ಯಕ್ತಿಗಳ ಭೇಟಿಗೆ ಅವರ ಮೂಲಕ ಕಾರ್ಯ ಸಾಧನೆ ಆಗುವಂಥದ್ದು, ಸರ್ಕಾರಿ ಮೂಲ ಕೋರ್ಟ್ ಕಚೇರಿ ಕೆಲಸ ಕಾರ್ಯಗಳೆಲ್ಲ ನಿಮ್ಮ ಪರವಾಗಿ ಕ್ಷಿಪ್ರವಾಗಿ ಆಗಲಿವೆ. ಹಾಗಾಗಿ ಅಲ್ಲಿ ನೋಡಿ ಗಮನಿಸಿಕೊಳ್ಳಿ, ಆಗ ಆರಂಭದಲ್ಲಿ ನಿಮಗೆ ಹದಿನಾರವರೆಗೂ ರವಿಯು ಲಾಭದಲ್ಲಿರ್ತಾನೆ, ಹದಿನಾಲ್ಕರವರೆಗೂ ಬುಧನು ಲಾಭದಲ್ಲಿರ್ತಾನೆ. ಹಾಗಾಗಿ ಆ ಲಾಭಸ್ಥಾನದಲ್ಲಿ ಇರುವಂಥ ಅಪರೂಪದ ಅವಕಾಶ ಜೊತೆಗೆ ಕೇತು ಸಹ ನಿಮಗೆ ಆಗಲೇ ಲಾಭದಲ್ಲಿ ಇರ್ತಾನೆ. ಹಾಗಾಗಿ ಮೂರು ಗ್ರಹಗಳು ನಿಮಗೆ ಲಾಭದಲ್ಲಿರುವ ಕಾರಣ ಅಲ್ಲಿ ಈ ತಿಂಗಳಲ್ಲಿ ನಿಮಗೆ ಆಕಸ್ಮಿಕ ಲಾಭಗಳು, ಅನಿರೀಕ್ಷಿತ ಲಾಭಗಳು, ನಾನಾ ಮೂಲಗಳಿಂದ ಲಾಭಗಳು ಆಗ್ತವೆ. ಯಾವುದೇ ಪ್ರಯತ್ನದಲ್ಲಿ, ಆರ್ಥಿಕವಾದ ಪ್ರಯತ್ನದಲ್ಲಿ ತುಂಬ ಸಫಲತೆ ಕಂಡು ಬರುತ್ತೆ. ಬುಧನ ಅನುಗ್ರಹ ಹದಿನಾಲ್ಕರವರೆಗಿರುತ್ತೆ. ಹದಿನೈದರಿಂದ ನಿಮಗೆ ಬುಧನು ವಿರುದ್ಧವಾಗಿರ್ತಾನೆ. ಹದಿನೈದರಿಂದ ನಿಮಗೆ ಅಲ್ಲಿ ವ್ಯಯಸ್ಥಾನದಲ್ಲಿ ಬುಧನು ಬರುವ ಕಾರಣ ಕೆಲವೊಮ್ಮೆ ಖರ್ಚು ವೆಚ್ಚಗಳು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಅಥವಾ ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು, ಅಥವಾ ಇತರ ಯಾವುದೇ ನಿಮ್ಮವರು ಸಂಚು ಮಾಡಿ ನಿಮಗೆ ನಷ್ಟಕ್ಕೆ ಅಥವಾ ವಂಚನೆಗೆ ಗುರಿಪಡಿಸುವಂಥದ್ದೆಲ್ಲ ಆಗುತ್ತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಯಾವುದೇ ರೀತಿಯ ಒಂದು ಕೆಲಸ ಕಾರ್ಯಗಳನ್ನು ನೀವು ಪರಿಶೀಲನೆ ಮಾಡದೆ ತಕ್ಷಣವಾಗಿ ಆತುರದಲ್ಲಿ ಮಾಡೋದು ಒಳ್ಳೆಯದಲ್ಲ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಬುಧ ಗ್ರಹದ ಬಳಿಕ ಗುರು ನಿಮಗೆ ಆ ತಿಂಗಳ ಪೂರ್ತಿ ಭಾಗ್ಯಸ್ಥಾನದಲ್ಲಿದ್ದು ಪೂರಕವಾಗಿದ್ದಾನೆ. ಗುರು ಬಲ ನಿಮಗೆ ಅತ್ಯದ್ಭುತವಾಗಿ ತುಂಬ ಇರೋ ಕಾರಣ ಭಾಗ್ಯಸ್ಥಾನದಿಂದ ಗುರುವಿಂದ ಲಾಭ, ಯಶಸ್ಸು ಕೀರ್ತಿ ಸಿಗಲಿದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆದೆ, ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆಗಳು, ಮನೆಯಲ್ಲಿ ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಸಿದ್ಧತೆ ಮಾಡೋರಿಗೆ ಶುಭ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಸಂತತಿ ಆಗುವಂಥ ಅವಕಾಶ ಮುಂತಾದ ಹಲವಾರು ರೀತಿಯ ನಿಮ್ಮ ದೀರ್ಘಕಾಲದ ಕನಸುಗಳು ಈಡೇರಲಿಕ್ಕೆ ಭಾಗ್ಯಸ್ಥಾನದ ಗುರು ನಿಮಗೆ ಸೆಪ್ಟೆಂಬರ್ನಲ್ಲಿ ಅತ್ಯಧಿಕವಾಗಿ ಸಹಾಯ ಮಾಡಲಿದ್ದಾನೆ. ಗುರು ಅನುಗ್ರಹ ಭಾಳ ಉತ್ತಮ ಇದೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರ ಗ್ರಹ ನಿಮಗೆ ಆರಂಭದಲ್ಲಿ ಅಷ್ಟು ಪೂರಕವಾಗಿರಲ್ಲ. ಹದಿನಾಲ್ಕರವರೆಗೂ ಅಲ್ಲಿರುವಂಥ ಕಟಕದಲ್ಲಿರುವಂಥ ಶುಕ್ರನು ನಿಮಗೆ ದಶಮದಲ್ಲಿದ್ದು ಅನೇಕ ರೀತಿಯ ಖರ್ಚುಗಳನ್ನು, ವೆಚ್ಚಗಳನ್ನು ಜಾಸ್ತಿ ಮಾಡ್ಬೋದು. ವಿವಾದಗಳು ಅಥವಾ ಕಲಹಗಳು ಹೆಚ್ಚಳಾಗುವಂಥದ್ದು, ಸರ್ಕಾರದ ಕೆಲಸಗಳಲ್ಲಿ ಸ್ವಲ್ಪ ಅಡೆತಡೆಗಳು ಬರುವಂಥದ್ದು, ಸಣ್ಣ ಪುಟ್ಟ ಕಾರಣಗಳಿಗೆ ಕಲಹ ಅಥವಾ ನಷ್ಟಗಳು ಉಂಟಾಗುವಂಥದ್ದು, ಹಿರಿಯ ವಯಸ್ಸಿನಲ್ಲಿ ಅಂದರೆ ನಿಮಗಿಂತ ಕಿರಿಯರು ಯಾರು ಇರ್ತಾರೆ ಆ ಜೂನಿಯರ್ಗಳಲ್ಲಿ ಅವರ ಜೊತೆಗೆ ವಾಗ್ವಾದ ಕಲಹಗಳು ಆಗುವಂಥದ್ದು ಘಟನೆಗಳು ಆಗ್ಬೋದಾಗಿದೆ. ಇನ್ನು ವಿಶೇಷವಾಗಿ ಯಾರು ವಿದ್ಯಾರ್ಥಿ, ಯುವಕರು, ಸಾಧಕರು ಮುಂತಾದವರು ಸ್ವಲ್ಪ ಪರಸ್ಪರ ಜೊತೆಗೆ ಕಲಹಗಳು, ಭಿನ್ನಾಭಿಪ್ರಾಯಗಳು ಆಗುವಂಥದ್ದಿರುತ್ತೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಆದರೆ ಅಲ್ಲಿ ಶುಕ್ರನ ಪರಿವರ್ತನೆ ಹದಿನೈದಕ್ಕೆ ಸಿಂಹರಾಶಿಗೆ ಆಗುತ್ತೆ. ಸಿಂಹರಾಶಿಗೆ ಪ್ರವೇಶಿಸುವಂಥ ಶುಕ್ರನು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ಸಿದ್ಧಿಯನ್ನು ಕೊಳ್ಳಿದ್ದಾನೆ. ಮತ್ತೊಮ್ಮೆ ಅಲ್ಲಿ ಲಾಭ ಸ್ಥಾನದಲ್ಲಿ ನಿಮಗೆ ಶುಕ್ರನ ಒಂದು ವಿಶೇಷವಾದ ಅನುಭವದಿಂದ ಅನೇಕ ರೀತಿಯ ಪ್ರಯೋಜನಗಳಾಗಲಿವೆ. ವ್ಯಾಪಾರ ಉದ್ಯೋಗದಲ್ಲಿ ಸಹ ಮುನ್ನಡೆ ಇದೆ. ಹಣಕಾಸಿನ ನೆರವು ಚೆನ್ನಾಗಾಗುವಂಥದ್ದು. ಜೊತೆಗೆ ಹಿಂದೆ ನೀವು ಮಾಡಿದ ಪ್ರಯತ್ನದ ಅಥವಾ ಹೂಡಿಕೆಯ ಒಂದು ಫಲಿತಾಂಶ ಈಗ ಭಾಳಷ್ಟು ಉತ್ತಮ ಫಲವಾಗಿ ನಿಮಗೆ ಬರಲಿದೆ. ಹಾಗಾಗಿ ಶುಕ್ರನ ಅನುಗ್ರಹ ನಿಮಗೆ ಹದಿನೈದರಿಂದ ತಿಂಗಳ ಕೊನೆಯವರೆಗೂ ಭಾಳ ಉತ್ತಮವಾಗಿರುತ್ತೆ. ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ನಿಮಗೆ ಶನಿ ಮಹಾರಾಜರು ಆಗಲೇ ಪೂರಕವಾಗಿ ಇದ್ದಾರೆ. ಆದರೆ ಸದ್ಯದ ಸ್ಥಿತಿಯಲ್ಲಿ ಅವರಿಗೆ ವಕ್ರಗತಿ ಇರುವ ಕಾರಣ ಅವರಿಂದ ನಿಮಗೆ ಹೆಚ್ಚಿನ ಉತ್ತಮ ಪರಿಣಾಮಗಳ ನಿರೀಕ್ಷೆ ಈ ತಿಂಗಳಲ್ಲಿ ಇರುವುದಿಲ್ಲ. ಆದರೆ ಅವರಿಂದ ನಿಮಗೆ ಯಾವುದೇ ರೀತಿಯ ಕೆಡುಕಾಗಲಿ, ಯಾವುದೇ ರೀತಿಯ ಒಂದು ತೊಂದರೆಗಳ ಅನಾಹುತಗಳೇನು ಆಗುವುದಿಲ್ಲ. ಹಾಗಾಗಿ ಅವರ ಒಂದು ರೀತಿ ನ್ಯೂಟ್ರಲ್ ಆಗಿ ನಿಮಗೆ ಇರ್ತಾರೆ. ಇನ್ನು ಶು ರಾಹು ಕೇತುಗಳ ವಿಚಾರ ನೋಡಿದಾಗ ರಾಹು ನಿಮಗೆ ಪಂಚಮಸ್ಥನಾಗಿರುವ ಕಾರಣ ರಾಹುವಿನಿಂದ ನಿಮಗೆ ಕೆಲವೊಮ್ಮೆ ಏರುಪೇರುಗಳು ಬರ್ಬೋದು. ಮಕ್ಕಳಲ್ಲಿ ಕಲಹ ಬರ್ಬೋದು, ಕಿರಿಯರಲ್ಲಿ ಕಲಹ ಬರ್ಬೋದು, ಮಾತಿನ ಚಕಮಕಿ ಆಗುವಂಥದ್ದು, ವೃತ್ತಿ ಅಥವಾ ಉದ್ಯೋಗ ಜಾಗದಲ್ಲಿ ಹಾಗೆ ಕಿರಿಯ ಸಹೋದ್ಯೋಗಿಗಳಿಂದ ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರುವಂಥದ್ದು. ಒಂದು ವಿನಾಕಾರಣ ಕೆಲವೊಮ್ಮೆ ಕೆಲವರಿಗೆ ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ದಿಢೀರಾಗಿ ಕಾಣಿಸಿಕೊಳ್ಳುತ್ತೆ. ಅಂದರೆ ಅದು ಈಗ ಇದ್ದಕ್ಕಿದ್ದಂತೆ ಮಾಯ ಆಗುತ್ತೆ. ತಕ್ಷಣವಾಗಿ ಸ್ವಲ್ಪ ಹೊಟ್ಟೆ ನೋವು, ತಕ್ಷಣವಾಗಿ ತಲೆನೋವು ಅಥವಾ ಏನಾದರೂ ಒಂದು ಬ ಯಾವುದೇ ಒಂದು ಅವಯವಗಳಲ್ಲಿ ನೋವು ಅಥವಾ ಅಂಥ ಅಲರ್ಜಿ ಇತ್ಯಾದಿಗಳು ಕಾಣಿಸ್ಬೋದು. ಆದರೆ ಅದು ಇನ್ನೊಂದು ಕ್ಷಣದಲ್ಲಿ ಅದು ತನ್ನಷ್ಟಕ್ಕೆ ತಾನಾಗೆ ಒಂದು ಗುಣಮುಖ ಆಗುವಂಥದ್ದೆಲ್ಲ ಕಂಡುಬರುತ್ತೆ. ಹಾಗಾಗಿ ಇವೆಲ್ಲ ವಿಚಾರವನ್ನು ಗಮನದಲ್ಲಿಟ್ಕೋಬೇಕು ರಾಹುವಿನ ಅಡ್ಡ ಪರಿಣಾಮವನ್ನು. ಇನ್ನು ಕೇತು ನಿಮಗೆ ತಿಂಗಳ ಪೂರ್ತಿ ಲಾಭದಲ್ಲೇ ಇದ್ದು ಪೂರಕವಾಗಿದ್ದಾನೆ. ಕೇತುವಿನಿಂದ ನಿಮಗೆ ಆಕಸ್ಮಿಕ ಧನಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯ ಆಗುತ್ತೆ. ವಿದೇಶ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗ್ಬೋದು. ಕೆಲವರಿಗೆ ವಿದೇಶದ ಉದ್ಯೋಗ, ಇನ್ನು ಕೆಲವರಿಗೆ ವಿದೇಶಕ್ಕೆ ಶಿಕ್ಷಣದ ಅವಕಾಶ ಮುಂತಾದೆಲ್ಲ ಈಗ ಸಿದ್ಧಿ ಆಗ್ಬೋದು. ಇವೆಲ್ಲವೂ ಈ ನವಗ್ರಹಗಳಲ್ಲಿ ಸೂರ್ಯನಿಂದ ಆರಂಭಿಸಿ ಕೇತುವಿನವರೆಗೆ ನಿಮಗೆ ಯಾವ್ಯಾವ ಗ್ರಹಗಳು ಯಾವ ರೀತಿ ಸೆಪ್ಟೆಂಬರಲ್ಲಿ ಉತ್ತಮ ಫಲ ಕೊಡ್ತವೆ, ಯಾವ ಗ್ರಹಗಳು ವಿರುದ್ಧ ಫಲ ಕೊಡ್ತವೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಮುನ್ನೋಟ. ಇನ್ನು ಕ್ಷಿಪ್ರವಾಗಿ ತನ್ನ ರಾಶಿಯನ್ನು ಬದಲಿಸುವಂಥ ಚಂದ್ರ, ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಬದಲಿಸುವ ಕಾರಣ ಆಯಾ ದಿನಾಂಕಗಳಿಗೆ, ಆಯಾ ಡೇಟ್ಗಳಲ್ಲಿ ನಿಮಗೆ ಯಾವ ದಿನಗಳಲ್ಲಿ ಚಂದ್ರನ ಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಕೊರತೆ ಇದೆ ಅಥವಾ ವಿರುದ್ಧ ಫಲ ಆಗುತ್ತೆ ಅನ್ನೋದು ಗಮನಿಸೋಣ. ಸೆಪ್ಟೆಂಬರ್ ತಿಂಗಳ ಆರಂಭದ ದಿನ ಒಂದನೇ ತಾರೀಕು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ಅಲ್ಲಿ ವಿಶೇಷವಾಗಿ ನಿಮಗೆ ಕೆಲವು ಕಷ್ಟ ನಷ್ಟಗಳ ಸಾಧ್ಯತೆ, ವ್ಯಾಪಾರ ಉದ್ಯೋಗದಲ್ಲಿ ಹಿನ್ನಡೆ ಆಗ್ಬೋದು, ಆರೋಗ್ಯ ಸಮಸ್ಯೆ ಎಲ್ಲ ಬರ್ಬೋದು, ಮಾತಿನ ಚಕಮಕಿ ಎಲ್ಲ ಬರ್ಬೋದಾಗಿದೆ. ಹಾಗಾಗಿ ಒಂದರಂದು ನಿಮಗೆ ಚಂದ್ರನ ಬೆಂಬಲ ಕೊರತೆ. ಇನ್ನು ಎರಡು ಮೂರರಂದಲ್ಲಿ ನಿಮಗೆ ತೃತೀಯ ಸ್ಥಾನದ ಚಂದ್ರನ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಸೆಪ್ಟೆಂಬರ್ ಎರಡು ಮೂರರಲ್ಲಿ ನಿಮ್ಮ ಇಷ್ಟಗಳು ಸಿದ್ಧಿಯಾಗವೆ. ಚಂದ್ರನ ವಿಶೇಷವಾದ ಬೆಂಬಲದಿಂದ ಮನಸ್ಸಿಗೆ ಒಪ್ಪುವಂತಹ ಘಟನೆಗಳು, ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ ಎಲ್ಲ ಬೆಳೆಯುತ್ತೆ, ಹಣಕಾಸು ಉತ್ತಮವಾಗಿರುತ್ತೆ. ಆ ಬಳಿಕ ನಾಲ್ಕು ಐದು ಆರು ಏಳು ಈ ನಾಲ್ಕು ದಿನಗಳು, ನಾಲ್ಕರಿಂದ ಏಳರವರೆಗೆ ನಾಲ್ಕು ದಿನಗಳು ನಿಮಗೆ ಚಂದ್ರನ ಬೆಂಬಲ ಇರುವುದಿಲ್ಲ. ವಿರುದ್ಧವಾದ ಕೆಲಸ ಕಾರ್ಯಗಳು ಆಗುವಂಥದ್ದು, ನಿಮಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಬರ್ಬೋದು, ಶತ್ರುಗಳ ಕಾಟ ಹೆಚ್ಚಳಾಗ್ಬೋದು, ಮನೆಯಲ್ಲಿ ಸಹ ಭಿನ್ನಾಭಿಪ್ರಾಯ ಹೆಚ್ಚಳಾಗುತ್ತೆ, ಆರ್ಥಿಕವಾಗಿ ಸಹ ನಿಧಾನಗತಿ ಅಥವಾ ಸಂಕಷ್ಟದ ದಿನಗಳು ಬರ್ಬೋದಾಗಿದೆ. ಹಾಗಾಗಿ ನಾಲ್ಕು ಐದು ಆರು ಏಳು ಸ್ವಲ್ಪ ವಿಚಿತ್ರವಾಗಿ ನೀವು ತನುಮನ ಧನದವನ್ನು ಸಹ ಸಂಯಮವನ್ನು ಕಾಪಾಡ್ಕೋಬೇಕು. ಇನ್ನು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ನಿರಂತರವಾಗಿ ನಿಮಗೆ ಐದು ದಿನಗಳು, ಎಂಟರಿಂದ ಹನ್ನೆರಡರವರೆಗೆ ಐದು ದಿನಗಳು ಚಂದ್ರನ ವಿಶೇಷವಾಗಿ ಅಲ್ಲಿ ಲಾ ಸಪ್ತಮ ಮತ್ತು ಷಷ್ಠದ ಲಾಭವನ್ನು ಕೊಳ್ಳಿದ್ದಾನೆ. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆಗಳು ಜರುಗಲಿವೆ. ಮನೆಯಲ್ಲಿ ಸಹ ಈ ಬಂಧು ಮಿತ್ರರ ಜೊತೆಗೆ ಭೇಟಿಯಾಗಿ ಮನಸ್ಸಿಗೆ ಖುಷಿಯಾಗುವಂಥ ಎಲ್ಲ ವಾತಾವರಣಗಳು ಏರ್ಪಡ್ತವೆ. ಹಾಗಾಗಿ ಈ ಎಂಟರಿಂದ ಹನ್ನೆರಡರವರೆಗಿನ ಈ ನಾಲ್ಕು ಐದು ದಿನಗಳನ್ನು ಸದುಪಯೋಗಪಡಿಸಿಕೊಳ್ಳುವಂಥದ್ದು.
ಇನ್ನು ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು ನಿರಂತರವಾಗಿ ನಾಲ್ಕು ದಿನ ಮತ್ತೊಮ್ಮೆ ನಿಮಗೆ ಚಂದ್ರನು ವಿರುದ್ಧವಾಗಿರ್ತಾನೆ. ಎಂಟು ಒಂಬತ್ತರ ಸ್ಥಾನ. ಹಾಗಾಗಿ ಅಲ್ಲಿ ವಿಶೇಷವಾಗಿ ಕಲಹದ ವಾತಾವರಣ ಬರ್ಬೋದು. ಮಾತಿನ ಚಕಮಕಿ, ಕಿರಿಯರಲ್ಲಿ ಕಲಹ, ಹಿರಿಯರಲ್ಲಿ ಕಲಹ ಬರ್ಬೋದು, ಅಥವಾ ಇನ್ನಿತರರು ನಿಮ್ಮ ಮೇಲೆ ದೋಷ ಆರೋಪ, ಕಂಪ್ಲೇಂಟ್ ಕೊಡೋದು ಇತ್ಯಾದಿ ಆಗುತ್ತೆ. ಜೊತೆಗೆ ಈ ಹದಿನೈದು ಹದಿನಾರರಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಆದಾಯ ಕೊರತೆ ಆಗುವಂಥದ್ದು, ಸಾಲ ಮಾಡುವಂಥ ಪ್ರಮೇಯ ಬರುವಂಥದ್ದು, ಜೊತೆಗೆ ಮನಸ್ಸಿಗೆ ಏನಾದರೂ ಬೇಜಾರಾದ ಚಿಂತೆ ಆಗುವಂಥ ಘಟನೆ ಹದಿನೈದು ಹದಿನಾರರಲ್ಲಿ ಆಗ್ಬೋದು. ಹಾಗಾಗಿ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರರಲ್ಲಿ ನೀವು ತನು ಮನ ಧನದೊಂದು ಸಂಯಮವನ್ನು ಕಾಪಾಡ್ಕೋಬೇಕು. ಆ ಬಳಿಕ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ನಿರಂತರವಾಗಿ ಐದು ದಿನಗಳು, ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಐದು ದಿನಗಳು ನಿಮಗೆ ಚಂದ್ರನ ವಿಶೇಷವಾದ ಬೆಂಬಲ. ಲಾಭ ಮತ್ತು ಕರ್ಮಸ್ಥಾನದ ಮತ್ತು ಲಾಭಸ್ಥಾನದ ಚಂದ್ರನು ಅನೇಕ ರೀತಿಯ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಮಾಡುವಂಥ ವೃತ್ತಿ ಜಾಗದಲ್ಲಿ ಅನೇಕ ರೀತಿಯ ನಿಮಗೆ ಭದ್ರತೆಗಳು ಅಥವಾ ಅನೇಕ ರೀತಿಯ ಒಂದು ಪ್ರಯೋಜನಗಳು ಸಿಗುವಂಥದ್ದು, ಉದ್ಯೋಗಸ್ಥರಿಗೆ ಉದ್ಯೋಗದಲ್ಲಿ ಪ್ರಗತಿಯಾಗುವಂಥದ್ದು, ಹೊಸ ಉದ್ಯೋಗ ಅಪೇಕ್ಷೆಗಳಿಗೆ ಸಿಗುವಂಥದ್ದು, ಜೊತೆಗೆ ಹಣಕಾಸಿನ ಹರಿವು ಬಹಳ ಚೆನ್ನಾಗಿ, ಆದಾಯ ಬಹಳ ತುಂಬ ಇಂಪ್ರೂವ್ಮೆಂಟ್ ಆಗುವಂಥದ್ದು ಮುಂತಾದ ಹಲವಾರು ಘಟನೆಗಳು ಜರುಗುತ್ತವೆ. ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ ಇದೆ, ಆರೋಗ್ಯ ಸಹ ಉತ್ತಮವಾಗಿರುತ್ತೆ. ಹಾಗಾಗಿ ಹದಿನೇಳರಿಂದ ಇಪ್ಪತ್ತೊಂದರವರೆಗಿನ ಐದು ದಿನಗಳನ್ನು ಗಮನದಲ್ಲಿಟ್ಟುಕೊಂಡು ಸದುಪಯೋಗ ಪಡಿಸಿಕೊಳ್ಳಿ. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಿಮಗೆ ಅಷ್ಟೇನು ಗೊತ್ತಿಲ್ಲ. ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕರಲ್ಲಿ ಸ್ವಲ್ಪ ಏರುಪೇರಿನ ಘಟನೆಗಳು ಜರುಗಬಹುದಾಗಿದೆ. ಮಾತಿನ ಚಕಮಕಿ, ಹಣಕಾಸಿನ ಸ್ವಲ್ಪ ಹರಿವು ನಿಧಾನ ಆಗುವಂಥದ್ದು. ಆ ಬಳಿಕ ಇಪ್ಪತ್ತೈದು ಇಪ್ಪತ್ತಾರು ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಇಷ್ಟ ಸಿದ್ಧಿ, ಲಾಭ ಸಿದ್ಧಿ ಗೆಲ್ಲಲ್ವೇ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ಒಪ್ಪುವಂಥ ಘಟನೆ. ನಿಮ್ಮ ಜನ್ಮ ರಾಶಿಯಲ್ಲಿ ಬಂದಂಥ ತುಲಾ ರಾಶಿಯಲ್ಲಿರುವಂಥ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದ್ದಾನೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೀರ್ಘಕಾಲದ ಕೆಲವು ಒಪ್ಪಂದಗಳು ಏರ್ಪಡುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಇಪ್ಪತ್ತೈದು ಇಪ್ಪತ್ತಾರನ್ನು ಸದುಪಯೋಗಪಡಿಸಿಕೊಳ್ಳಿ. ಆ ಬಳಿಕ ಇಪ್ಪತ್ತೇಳು ಇಪ್ಪತ್ತೆಂಟು ನಿಮಗೆ ಅಷ್ಟೇನು ಉತ್ತಮವಾಗಿರೋದಿಲ್ಲ. ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಧನಸ್ಥಾನದಲ್ಲಿರುವಂಥ ಚಂದ್ರನು ನಿಮಗೆ ಕಷ್ಟ ನಷ್ಟಗಳಿಗೆ ಕಾರಕನು. ಕೆಲವೊಮ್ಮೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನಾದರೂ ತೊಂದರೆಗಳು, ನೋವುಗಳು ಕಾಣಿಸುವಂಥದ್ದು, ಬಂಧು ಮಿತ್ರರಲ್ಲಿ ಕಲಹ, ವಾಗ್ವಾದಗಳು ಹೆಚ್ಚಳಾಗ್ಬೋದು. ಹಾಗಾಗಿ ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ತನುಮನ ಧನದ ವಿಚಾರವಾಗಿ. ಆ ಬಳಿಕ ಇಪ್ಪತ್ತೊಂಬತ್ತು ಮೂವತ್ತು ಕೊನೆಯ ಎರಡು ದಿನಗಳು ನಿಮ್ಮ ಪಾಲಿಗೆ ಪೂರಕವಾಗಿ ದಿನ. ಅಲ್ಲಿ ತೃತೀಯ ಸ್ಥಾನಾಗಿ ಬರುವಂಥ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು, ಶಾಂತಿಯನ್ನು ಕೊಂಡಿದ್ದಾನೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲವೇ. ಕೋರ್ಟ್ ಕಚೇರಿ ಕೆಲಸಗಳು ಸಹ ನಿಮ್ಮ ಪರವಾಗಿ ಆಗಲಿದೆ. ಇದಕ್ಕೆ ವಿದ್ಯಾರ್ಥಿ ಮತ್ತು ಯುವಕರ ಸಾಧಕರಿಗೆ ಉತ್ತಮ ಫಲ ಚಂದ್ರನು ಕೊಡಲಿದ್ದಾನೆ ಕೊನೆಯ ದಿನ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಇವೆಲ್ಲವೂ ಸೆಪ್ಟೆಂಬರ್ ತಿಂಗಳಲ್ಲಿ ಈ ತುಲಾರಾಶಿಗೆ ಚಂದ್ರನ ಬೆಂಬಲ ಯಾವ ಯಾವ ದಿನಗಳಲ್ಲಿದೆ, ಯಾವ ದಿನಗಳಲ್ಲಿ ಇಲ್ಲ ಅನ್ನೋದನ್ನು ಒಂದು ಸಂಕ್ಷಿಪ್ತವಾದ ಮುನ್ನೋಟ ನೋಡಿದಾಯಿತು. ಇನ್ನು ನಿಮಗೆ ಈ ತಿಂಗಳಲ್ಲಿ ನೀವು ಗ್ರಹಗಳ ಬೆಂಬಲಕ್ಕೆ ಅನುಗುಣವಾಗಿ ಬಳಸ್ತಕ್ಕಂಥ ಬಣ್ಣಗಳ ವಿಚಾರಕ್ಕೆ ಬಂದಾಗ ನೀವು ಯೆಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಸಂಖ್ಯೆ ಮೂರು ಮತ್ತು ಯೆಲ್ಲೋ ಅಥವಾ ಹಳದಿ ಬಣ್ಣ ಸಹ ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು ಗುರು ಅನುಗ್ರಹ ಸಂಕೇತ. ಅದೇ ರೀತಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಕೇತುವಿನ ಸಂಕೇತ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಮತ್ತು ಸಂಖ್ಯೆ ಏಳು ಇದು ಕೇತುವಿನ ಸಂಕೇತವಾಗಿರುತ್ತೆ. ಈ ಬಣ್ಣ ಮತ್ತು ಸಂಖ್ಯೆಯನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು. ಇನ್ನು ಬ್ಲೂ ಅಥವಾ ನೀಲಿ ಬಣ್ಣ ಶನಿ ಮಹಾರಾಜರ ಸಂಕೇತ. ಶನಿ ಮಹಾರಾಜರು ನಿಮಗೆ ಈಗ ಪೂರಕವಾಗಿ ಇದ್ದಾರೆ. ಸದ್ಯಕ್ಕೆ ಅವರಿಗೆ ವಕ್ರಗತಿ ಇದ್ದರೂ ಸಹ ಅವರ ಒಂದು ಸಂಕೇತವಾದ ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸುವುದರ ಜೊತೆಗೆ ಅವರ ಸಂಕೇತವಾದ ಎಂಟು ಅಥವಾ ನಂಬರ್ ಸಂಬರ್ ಎಂಟನ್ನು ಬಳಸ್ಕೊಳ್ಳೋದು. ಹಾಗೆಯೇ ನಿಮಗೆ ಸೂರ್ಯನ ಬೆಂಬಲ ಇರುವಂತಹ ದಿನಗಳು ಆರಂಭದ ದಿನಗಳಲ್ಲಿ ಹದಿನಾರವರೆಗೆ ಇರುತ್ತೆ. ಸೆಪ್ಟೆಂಬರ್ ಆರಂಭದಿಂದ ಹದಿನಾರವರೆಗೆ ಇರುವಂಥ ಸೂರ್ಯನ ಬೆಂಬಲದ ಕಾರಣ ನೀವು ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು ನಂಬರ್ ಒನ್ನನ್ನು ಹದಿನಾರವರೆಗೆ ಬಳಸ್ಕೊಳ್ಳಿ. ಇನ್ನು ಬುಧನ ಬೆಂಬಲ ನಿಮಗೆ ಹದಿನಾಲ್ಕರವರೆಗೆ ಇರುತ್ತೆ. ಹಾಗಾಗಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ ಐದನ್ನು ಹದಿನಾಲ್ಕರವರೆಗೆ ಬಳಸಿಕೊಳ್ಳುವಂಥದ್ದು. ಇನ್ನು ನಿಮಗೆ ಶುಕ್ರನ ಅನುಗ್ರಹ ಈ ಆರಂಭದ ಆರಂಭ ಆಗುವಂಥದ್ದು ನಿಮಗೆ ಹದಿನೈದರಿಂದ. ಹಾಗಾಗಿ ನೀವು ಶುಕ್ರನ ಸಂಕೇತವಾದ ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ ಆರನ್ನು ಹದಿನೈದರಿಂದ ಬಳಸಿಕೊಳ್ಳುವಂಥದ್ದು. ಹಾಗಾಗಿ ಇವೆಲ್ಲನ ಗಮನದಲ್ಲಿಟ್ಟುಕೊಂಡು ನಿಮಗೆ ಅನುಕೂಲವಾದಂಥ ಗ್ರಹಗಳ ಬೆಂಬಲ ಬಂದ ಒಂದು ವಿಚಾರಗಳನ್ನು, ಜೊತೆಗೆ ಚಂದ್ರನ ಬೆಂಬಲದ ವಿಚಾರವನ್ನು ಗಮನದಲ್ಲಿಟ್ಟುಕೊಳ್ಳಿ. ಸೆಪ್ಟೆಂಬರ್ನಲ್ಲಿ ನಿಮಗೆ ಆರ್ಥಿಕವಾಗಿಯೂ ವ್ಯಾವಹಾರಿಕವಾಗಿಯೂ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳಾಗಿವೆ. ಜೊತೆಗೆ ಕೆಲವೊಂದು ಗ್ರಹಗಳ ವೈರುಧ್ಯದಿಂದ ಸಂಕಾಲ ಸಂಕಷ್ಟಗಳು, ಸವಾಲುಗಳು ಅಥವಾ ಅನೇಕ ರೀತಿಯ ನಿಮಗೆ ಕಸಿವಿಸಿ ಆಗುವಂಥ ಘಟನೆಗಳು ಆಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಇನ್ನು ಚಂದ್ರನ ಬೆಂಬಲ ಇರುವಂಥ ಡೇಟ್ಗಳನ್ನ ಆಗಲೇ ಹೇಳಿದ್ದೇನೆ ಪ್ರತ್ಯೇಕವಾಗಿ. ಆ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಚಂದ್ರನ ಸಂಕೇತವಾಗಿ ಬಳಸ್ಕೋಬೋದು. ಇವೆಲ್ಲವೂ ಗಮನಿಸಿದರೆ ನಿಮಗೆ ಈ ತಿಂಗಳಲ್ಲಿ ಹೆಚ್ಚಿನ ಲಾಭ, ಉದ್ಯಮಗಳಲ್ಲಿ ಪ್ರಗತಿ, ಜೊತೆಗೆ ಆರ್ಥಿಕವಾದ ಉತ್ತಮವಾದ ಒಂದು ಬಲ ಬೆಂಬಲ, ಜೊತೆಗೆ ವಿದ್ಯಾರ್ಥಿ ಯುವಕರು ಸಾಧಕರಿಗೆ ಅನೇಕ ರೀತಿಯ ಪುಷ್ಟಿಯಾದ ಫಲಗಳು, ಅಂದರೆ ಹೆಚ್ಚಿನ ಒಂದು ಅಭಿವೃದ್ಧಿಯಾಗುವಂಥ ಫಲಗಳು ಈಗ ಬಂದಿವೆ. ಹಾಗಾಗಿ ನೀವು ಹೆಚ್ಚು ಆತಂಕ ಭಯ ಪಡುತ್ತಿಲ್ಲ. ಆದರೆ ಕೆಲವೊಂದು ಗ್ರಹಗಳ ವೈರುಧ್ಯ ನೀವು ಎದುರಿಸಬೇಕಾಗುತ್ತೆ. ಅಂಥದ್ದನ್ನು ಯಾವ ರೀತಿ ನೀವು ಗಮನಿಸಬೇಕಂದ್ರೆ ಅಲ್ಲಿ ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗವನ್ನು ಮಾಡ್ಬೋದು. ಅಲ್ಲಿ ನಿಮಗೆ ಮಾಡುವಂಥ ಭಕ್ತಿಯಲ್ಲಿ ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡುವಂಥದ್ದು, ಸುಬ್ರಹ್ಮಣ್ಯ ಸ್ವಾಮಿ, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರ ಸ್ತೋತ್ರ, ನವಗ್ರಹಗಳ ಧಾನ್ಯಗಳನ್ನು ದಾನ ಮಾಡಿಕೊಡುವಂಥದ್ದು ಮುಂತಾದ ಹಲವಾರು ಭಕ್ತಿ ಮಾರ್ಗ, ದಾನ ಮಾರ್ಗಗಳನ್ನು ಉಪಯೋಗ ಮಾಡ್ಬೋದು. ಎಲ್ಲ ತುಲಾರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಭಗವಂತನ ಕೃಪೆಯಿಂದ ನವಗ್ರಹಗಳ ಆಶೀರ್ವಾದದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ಪ್ರೋತ್ಸಾಹ ನಿಮಗೆ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.